Audio Jungle.
Hello everyone, welcome to my channel. ಇವತ್ತಿನ ಫೋಟೋಶೂಟ್ಗೆ ರೆಡಿ ಆಗ್ತಾಯಿದ್ದೀನಿ. ಹಾಗೆಯೇ ಅಡುಗೆನೂ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಚಿಕನ್ ತರಿಸಿ ghee ರೈಸ್ ಮತ್ತು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಕಾಂಬಿನೇಷನ್ ಚೆನ್ನಾಗಿರತ್ತಂತ.
ಸೊ ghee ರೈಸ್ ಮಾಡೋಕ್ಕಂತ ಹೇಳಿಬಿಟ್ಟು ನಾನು ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಬಿಸಿ ಆದಮೇಲೆ ನಾವು ಇದಕ್ಕೆ ಚಕ್ಕೆ, ಲವಂಗ ಎಲ್ಲನೂ ಹಾಕಬೇಕಾಗತ್ತೆ. ನೋಡಿ, ಹಾಲು ಹಾಕ್ಕೊಂಡು ಮತ್ತು ಮೊಸರನ್ನು ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಮತ್ತು ಪುದೀನ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ghee ರೈಸ್ಗೆ. ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ. ಈಗ ಚೆನ್ನಾಗಿ ತೊಳೆದಿಟ್ಕೊಂಡಿರೋವಂಥದ್ದು ಬಾಸ್ಮತಿ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚಿಕನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸೊ ಈಗ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಕೋಳಿ ತಗೊಂಡು ಬಾ ಅಂತ ಹೇಳಿದ್ದೆ, ಸೊ ಹಂಗಾಗಿ ಮೊಟ್ಟೆ ಕೋಳಿ ತಗೊಂಡು ಬಂದಿದ್ದಾರೆ. ಲಾಸ್ಟಲ್ಲಿ ಹಾಕ್ತೀನಿ ಮತ್ತೆ. ಹಾಗೆ ನೋಡಿ, ಉಪ್ಪಾಕಿ ನಾನು ಚಿಕನ್ ಬೇಯಿಸ್ತಾ ಇದ್ದೀನಿ. ಮತ್ತು ಈಗ ಅದಕ್ಕೇ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿರತ್ತೆ ಈಗ ಹಾಕ್ಕೊಂಡ್ರೆ. ಮತ್ತು ರೆಡ್ ಚಿಲ್ಲಿ ಪೌಡರು, ಆಲ್ರೆಡಿ ನಾನು ಖಾರಕ್ಕೆ ಮೆಣಸಿನ್ಕಾಯಿ ಅಂದರೆ ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ರೆಡ್ ಚಿಲ್ಲಿ ಪೌಡರ್ ಬಂದು ಕಲ್ಲರ್ಗೋಸ್ಕರ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಹಿಂಗೆ ಬೇಯಿಸೋಣ.
ನೋಡಿ, ghee ರೈಸ್ ಅಂತೂ ರೆಡಿ ಆಗಿದೆ. ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ. ವಾವ್, ಸೂಪರಾಗಿದೆ ಸ್ಮೆಲ್ ಮಾತ್ರ. ನೋಡಿ,
ಆ ಕುಕ್ಕರಲ್ಲಿ ಚಿಕನ್ ಸಾಂಬಾರು ಮಾಡಬೇಕು ಅಂತ ಹೇಳಿಬಿಟ್ಟು ಈ ಕುಕ್ಕರ್ಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡೆ ರೈಸ್ನ.
ಚಿಕನ್ ಜೊತೆಗೆ ಕಾಂಬಿನೇಷನ್ನು ಮುದ್ದೆನೂ ಚೆನ್ನಾಗಿರುತ್ತೆ, ghee ರೈಸನ್ನು ಸಖತ್ತಾಗಿರುತ್ತೆ. ಈಗ ಚಿಕನ್ ಸಾಂಬಾರಿಗೆ ನುಣ್ಣಗೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಮಸಾಲೆ ಹಾಕ್ಬಿಟ್ಟಿನೂ ಫ್ರೈ ಮಾಡಬೇಕು. ಅಂದರೆ ನೀರು ಹಾಕ್ದಿರ ಒಂದು ಹತ್ತು ನಿಮಿಷನ ಹಾಗೇ ಫ್ರೈ ಮಾಡಬೇಕು. ನೋಡಿ, ಉಪ್ಪು ಖಾರ ಎಲ್ಲ ನೋಡಿಕೊಂಡು ಈ ರೀತಿಯಾಗಿ ಮಧ್ಯ ಮಧ್ಯದಲ್ಲಿ ಒಂದು ಹತ್ತು ನಿಮಿಷ ಇದು ಕುಕ್ ಆಗಲಿ. ಯಾಕಂತಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯತ್ತೆ. ಸೊ ನಾನು ನೀರು ಹಾಕ್ದಿರ ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಬೇಕಿದ್ದರೆ ಗ್ರೇವಿಗೆ ನೀವು ನೀರು ಹಾಕದೆ ಹಿಂಗೇ ಮಾಡ್ಕೋಬೋದು. ಸಾಂಬಾರು ಬೇಕಂತಂದರೆ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಈಗ ನೋಡಿ, ಇದಕ್ಕೇ ನಾನು ಮಿಕ್ಸಿ ಜಾರಲ್ಲಿದ್ದ ಮಸಾಲೆಗೆ ನೀರು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ನಾಲ್ಕು ವಿಸಿಲ್ ಬಿಡೋ ಥರ ಕೂಗಿಸ್ಕೊಳ್ಳೋಣ. ಇನ್ನೊಂದು ಇವಾಗೆ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳಿಬಿಟ್ಟು.
ಹಾಗೆಯೇ ಸ್ವಲ್ಪ ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ಚಿಕನ್ ಸಾಂಬಾರಿಗೆ ಮುದ್ದೆಗೂ ಕಾಂಬಿನೇಷನ್ ಸೂಪರಾಗಿರುತ್ತೆ ಅಂತ ಹೇಳಿಬಿಟ್ಟು ಇನ್ನು ಫೋಟೋಶೂಟ್ಗೆ ರೆಡಿ ಆಗೋಣ ಅಂತ ಹೇಳಿ ಈ ರೀತಿಯಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಜಾಸ್ತಿ ಏನಿಲ್ಲ, ತುಂಬ ಸಿಂಪಲ್ಲಾಗಿ ಲೈಟ್ ಮೇಕಪ್ಪೇ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಫೋಟೋಶೂಟ್ ಅಂತಂದರೆ ಏನು ಅಷ್ಟೊಂದೇನು ಇದಲ್ಲ, ಯಾಕಂತಂದರೆ ಒಂದು ಸ್ವಲ್ಪ ಆದರೂ ಮೆಮೊರೀಸ್ ಇರಲಿ ಅಂತ ಹೇಳಿಬಿಟ್ಟು ಅಷ್ಟೇ. ಸೊ ಲೈಫಲ್ಲಿ ನಾವು ಎಲ್ಲನೂ ಮೆಮೊರೀಸ್ ಇಟ್ಕೋಬೇಕು ಅಂತ ಹೇಳಿಬಿಟ್ಟು. ಇನ್ನು ನನಗೆ ಇದು ಪ್ರೀಶಿಯಸ್ ಮೂಮೆಂಟ್ ಆಗಿರೋದ್ರಿಂದ ನನಗೆ ಸ್ಪೆಷಲಿ ಇವಾಗೊಂದು ಎಲ್ಲ ಮೆಮೊರೀಸ್ ಇರಬೇಕು ಅಂತ ಆಸೆ. ಸೊ ಹಾಗಾಗಿ ನಾನು ಎವ್ರಿ ಮಂತ್ ಮೇಕಪ್ ಮಾಡಿಕೊಂಡು ಶೂಟ್ ಮಾಡಿಸ್ಕೊಳ್ತಾ ಇದ್ದೀನಿ. ಏಕಂತಂದರೆ ಮಂತ್ಲಿ ಮಂತ್ಲಿ ನಮಗೆ ಎಷ್ಟೊಂದು ವೇರಿಯೇಷನ್ ಕಾಣಿಸುತ್ತೆ ಬಂಪಲ್ಲಿ ಅಂತ ಹೇಳಿದ್ರೆ ತುಂಬ ವೇರಿಯೇಷನ್ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ನನ್ನ ಹತ್ರ ಎವ್ರಿ ಮಂತ್ ಫಸ್ಟ್ ಮಂತಿಂದ ಅಪ್ ಟು ನೈನ್ ಮಂತ್ವರೆಗೂ ನನ್ನ ಹತ್ರ ಪಿಕ್ಸ್ ಇರಬೇಕು. ಆ ಮೆಮೊರೀಸ್ ಎಲ್ಲ ನಾನು ಇಟ್ಕೋಬೇಕು, ಶೇರ್ ಮಾಡ್ಕೋಬೇಕು, ಸೇವ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ನಾನು ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಎವರಿ ಮಂತೂ ಫೋಟೋಶೂಟ್ ಅಂತ ಮಾಡಿಸ್ಕೊಳ್ತಾ ಇದ್ದೀನಿ. ಸೊ ಪ್ರೊಫೆಷ್ನಲ್ಲಾಗಿ ಮಾಡಿಸ್ಕೊಳ್ಳಿಲ್ಲ ಅಂತಂದರೂ ಅಟ್ಲೀಸ್ಟ್ ಮೊಬೈಲಲ್ಲೇ ಕೆಲವೊಂದು ಫೋಟೋಸನ್ನ ತಗೊಂಡು ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಯಾಕಂತಂದರೆ ಮಂತ್ಲಿ ಮಂತ್ಲಿ ನಾವು ಫೋಟೋಶೂಟ್ ಮಾಡಿಸ್ಕೊಂಡು ಅಷ್ಟೊಂದು ದುಡ್ಡೆಲ್ಲ ವ್ಯರ್ಥ ಮಾಡೋಕ್ಕೆ ಆಗೋದಿಲ್ಲ.
ಚೆನ್ನಾಗಿ ದುಡ್ಡಿರೋರಾದರೆ ಮಾಡ್ಬೋದು, ಬಟ್ ನಮ್ಮ ಥರ ಮಿಡಲ್ ಕ್ಲಾಸ್ ಅವ್ರಿಗೆಲ್ಲನೂ ಅಷ್ಟೊಂದು ದುಡ್ಡು ಸ್ಪೆಂಡ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ, ನಮ್ಮ ಮೆಮೊರಿಗೋಸ್ಕರ ನಾವು ಮನೆಯಲ್ಲೇ ಫೋಟೋಶೂಟ್ ಮಾಡ್ಕೋಬೋದು. ಇಲ್ಲ ಸ್ಟುಡಿಯೋದಲ್ಲಿ ಒಂದು ಫೈವ್ ಸಿಕ್ಸ್ ಹಂಡ್ರೆಡ್ ಕೊಟ್ರೇ ಅವ್ರು ಮಾಡಿಕೊಡ್ತಾರೆ. ಆ ಫೋಟೋಸೂ ನಮಗೆ ಸಾಫ್ಟ್ ಕಾಪೀಸು ಕಳಿಸ್ತಾರೆ, ಕ್ಲಾರಿಟಿನೂ ಚೆನ್ನಾಗಿರತ್ತೆ. ಆಮೇಲೆ ನಮಗೂ ಒಂಥರ ಮೆಮೊರೀಸ್ ಇರತ್ತಲ್ವ. ಸೊ ಹಾಗಾಗಿ ನಾನು ಫೋಟೋಶೂಟ್ ಮಾಡಿಕೊಂಡು ಫೋಟೋಶಾಪಲ್ಲೇ ತಗೊಳ್ತೀನಿ ಫೋಟೋಸು. ಇನ್ನು ನನ್ನ ಹಸ್ಬೆಂಡು ಕೂಡ ಜೊತೆಗಿರಬೇಕು ಫೋಟೋಶೂಟ್ ಮಾಡ್ಕೊಳ್ಳೋ ಟೈಮಲ್ಲಿ ಅಂತ ಅವ್ರನ್ನೂ ನಾನು ಕರ್ಕೊಂಡು ಹೋಗ್ತೀನಿ. ಇನ್ನು ಇದು ಔಟ್ಫಿಟ್ ಬಂದುಬಿಟ್ಟು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ ಈ ಗೌನು. ಇದು ನನಗೆ ಸಿಕ್ಸ್ ಫಿಫ್ಟಿನೋ ಸಿಕ್ಸ್ ಏಯ್ಟಿನೋ ಬಿದ್ದಿದೆ ಅಷ್ಟೇ. ಚೆನ್ನಾಗಿರತ್ತೆ, ಒಂಥರ ಲುಕ್ ಚೆನ್ನಾಗಿ ಕಾಣಿಸುತ್ತೆ, ವೈಲೆಟ್ ಕಲ್ಲರು ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಈ ಕಲರ್ ತಗೊಂಡೆ. ಇನ್ನು ಇದಕ್ಕೆ ಮೇಕಪ್ಪು ಫ್ರೀ ಹೇರ್ ಚೆನ್ನಾಗಿರತ್ತಾ ಇಲ್ಲ ಪೊನಿಟೈಲ್ ಚೆನ್ನಾಗಿರತ್ತಾ ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ. ನಾನು ಕೆಲವೊಂದು ಫೋಟೋಸಲ್ಲಿ ಫ್ರೀ ಹೇರ್ ಬಿಡೋಣ, ಆಮೇಲೆ ಇನ್ನು ಕೆಲವೊಂದು ಫೋಟೋಸಲ್ಲಿ ಪೋನಿಟೈಲ್ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎನಿವೆ ನಾನು ಕರ್ಲ್ ಮಾಡಿ ಮೊದಲೇ ಇಟ್ಕೊಂಡಿದ್ದೆ. ಸೊ ಕರ್ಲೆಲ್ಲ ಆಯಿತು, ಮೇಕಪ್ ಎಲ್ಲನೂ ಕೂಡ ಆಯಿತು. ಹಾಗೆಯೇ ಬಿಂದಿ ಇಟ್ಕೊಂಡು, ಇಯರಿಂಗ್ಸ್ ಇಟ್ಕೊಂಡು, ಇನ್ನು ನಾನು ಚೈನ್ ಎಲ್ಲನೂ ಏನು ಹಾಕ್ಕೊಂಡಿಲ್ಲ. ಸೊ ಈ ಥರನೇ ಇರಲಿ ಸಿಂಪಲ್ಲಾಗಿ ಅಂತ ಹೇಳಿಬಿಟ್ಟು ನಾನು ಏನು ವೇರ್ ಮಾಡಿಲ್ಲ, ಜಸ್ಟ್ ಇದೇ ಥರನೇ ಹೋಗಿ ಇನ್ನು ಫೋಟೋಶೂಟ್ ಮಾಡಿಸ್ಕೋಬೇಕು. ಸೊ ಸ್ವಲ್ಪ ಹೋಗೋಕ್ಕೆ ಮುಂಚೆ ಹೇರ್ಸ್ ಹೇರ್ಸ್ ಎಲ್ಲನೂ ಸೆಟ್ ಮಾಡಿಕೊಂಡು ಹೋಗಿ ಮಾಡಿಸ್ಕೋಬೇಕು. ಇನ್ನು ಅಲ್ಲಿ ಹೋದರೂ ಕೂಡ ಇನ್ನೊಂದು ಸರಿ ಹೇರ್ ಎಲ್ಲ ಸೆಟ್ ಮಾಡಿಕೊಂಡು, ಮೇಕಪ್ ಸೆಟ್ ಮಾಡಿಕೊಂಡು ಫೋಟೋಶೂಟ್ ಮಾಡಿಸ್ಕೋಬೇಕಾಗತ್ತೆ. ಸೊ ಇಷ್ಟು ಇದು ಔಟ್ಫಿಟ್ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ನಾನು ಫೋಟೋಸು ಕೆಲವೊಂದು ಆ್ಯಡ್ ಮಾಡ್ತೀನಿ ಇದರಲ್ಲಿ, ನೋಡಿ ಫೋಟೋಸ್ ಹೇಗೆ ಬಂದಿದೆ ಅಂತ ಕೂಡ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇನ್ನು ನೀವು ಅನ್ಕೋಬೋದು, ಈಗ ಮ್ಯಾಂಗೋ ಸೀಸನ್ ಇಲ್ಲ ಏನಿಲ್ಲ, ಇವರು ಮ್ಯಾಂಗೋ ಆ್ಯಡ್ ಮಾಡಿದ್ದಾರೆ ವಿಡಿಯೋಗೆ ಅಂತ ಹೇಳಿಬಿಟ್ಟು. ಹೌದು, ಈಗ ಮ್ಯಾಂಗೋ ಸೀಸನ್ ಅಲ್ಲ, ಬಟ್ ನಾವು ಔಟ್ಸೈಡು ಫೋಟೋಶೂಟ್ಗಂತ ಹೋಗಿದ್ವಲ್ಲ, ಸೊ ಆವಾಗ ಬಂಡಿ ಮೇಲೆ ಇಟ್ಕೊಂಡು ಮಾರ್ತಿದ್ರು. ಸೊ ಆವಾಗ ನನಗೆ ತಿನ್ನಬೇಕು ಅಂತ ಅನ್ನಿಸ್ತು. ಈಗ ಮಾವಿನ ಹಣ್ಣು ಸೀಸನ್ ಅಲ್ಲ, ಬಟ್ ಏನಂತಂದರೆ ಕೆಲವೊಂದು ಮರಗಳಲ್ಲಿ ತಪ್ಪಾಗಿರೋ ಮರ ಕಾಯಿ ಅಂತ ಹೇಳ್ತಾರೆ ನಮ್ಮ ಸೈಡೆಲ್ಲನೂ. ಸೊ ಆ ಥರದ್ದು ಕಾಯಿ ಸಿಗತ್ತೆ, ಅದನ್ನು ಅವರು ಕಲೆಕ್ಟ್ ಮಾಡ್ಕೊಂಡು ಬಂದು ಸೇಲ್ ಮಾಡ್ತಾ ಇರ್ತಾರೆ. ಈ ಅದೇ ಥರದ್ದೇ ಈ ಕಾಯಿ ಕೂಡ ನೋಡಿದ ತಕ್ಷಣವೇ ಕ್ರೇವಿಂಗ್ಸ್ ಆಯಿತು, ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ಗೆ ಹೇಳಿದ್ರೆ ಅವರು ತಗೊಂಡು ಬಂದು ಕೊಟ್ಟರು. ಅದೇ ಕಾಯಿ ಇದು.
ಇನ್ನು ನಾವು ಫೋಟೋಸ್ ತಗೊಂಡಿದ್ದ ತಕ್ಷಣಕ್ಕೆ ನಮಗೆ ಸಾಫ್ಟ್ ಕಾಪಿ ಕೂಡ ಕಳಿಸಿದ್ರು. ಸೊ ಫೋಟೋಸ್ ನೋಡಿ ಈ ರೀತಿಯಾಗಿ ಬಂದಿದೆ. ಕೆಲವೊಂದು ಫೋಟೋಸ್ಗೆ ನಾನು ಹೇಳಿದೆ ಅಲ್ವಾ, ಫ್ರೀ ಹೇರ್ ಬಿಟ್ಕೊಳ್ತೀನಿ, ಇನ್ನೊಂದು ಕೆಲವೊಂದು ಪೊನಿಟೈಲ್ ಬಿಟ್ಕೊತೀನಿ, ಪೊನಿಟೈಲ್ ಹಾಕ್ಕೊಳ್ತೀನಿ. ಯಾವ್ದು ಚೆನ್ನಾಗಿರತ್ತೆ ಅಂತ ಕಾಮೆಂಟ್ ಮಾಡಿ ಅಂತ ಹೇಳಿ. ಸೊ ನೋಡಿ, ಕೆಲವೊಂದು ಫೋಟೋಸ್ಗೆ ನಾನು ಈ ರೀತಿಯಾಗಿ ಪೊನಿಟೈಲ್ ಹಾಕಿದ್ದೀನಿ ಕ್ಲಿಪ್ ಹಾಕ್ಕೊಂಡು. ಇನ್ನು ಕೆಲವೊಂದು ಫೋಟೋಸ್ಗೆ ನಾನು ಫ್ರೀ ಹೇರ್ಸೇ ಬಿಟ್ಟಿದ್ದೀನಿ. ಆ್ಯಂಡ್ ಫೋಟೋಸ್ ಕ್ಲಾರಿಟಿ ಅಂತೂ ಸೂಪರಾಗಿದೆ. ಆ್ಯಂಡ್ ಡ್ರೆಸ್ ಕೂಡ ನನಗೆ ಹೈಲೈಟಾಗಿ ಕಾಣಿಸ್ತಿದೆ ಫೋಟೋಸ್ಗೆ ಅಂತ ಫೀಲ್ ಆಯಿತು. ನಿಮ್ಗೆ ಯಾವ ರೀತಿಯಾಗಿ ಅನ್ನಿಸ್ತಿದೆ ಅಂತೇಳಿ ಕಾಮೆಂಟ್ ಮಾಡಿ. ಸೊ ಈ ರೀತಿಯಾಗಿ ನಮ್ಮದು ಫೋಟೋಶೂಟ್ ನಡೀತು. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲೀಸಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತೆ ಬೇರೆ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.
Audio Jungle.